ಹಾಯ್ ಫ್ರೆಂಡ್ಸ್, ಇವತ್ತು ನೀವು ಕಲೆಕ್ಷನ್ ಸಾರಿ ರೀ. ಮತ್ತೆ ದೀಪಾವಳಿಗೆ ಮತ್ತು ಫಸ್ಟಿಗೆ ಇದೈತ್ರಿ, ಮಹಾನವಮಿ ಐತ್ರಿ. ಮಹಾನವಮಿಗೆ ಮತ್ತು ದೀಪಾವಳಿಗೆ ರೀ ಸೂಪರ್ ಆದಂಥ ನೀವು ಕಲೆಕ್ಷನ್ ಸಾರಿ ಅದಾವ ರೀ. ಸಾರಿ ಅದಾವು, ನಿಮಗೆ ಯಾವ್ದು ಬೇಕು ನೋಡ್ರಿ. ನಾವಂತೂ ಇಷ್ಟೆಲ್ಲ ಸಾರಿನ ಹಾಕ್ಸಿದ್ವಿ ನೋಡ್ರಿ. ತೋರ್ ಸಾರಿ ಪಾವು ಯಾವ್ಯಾವ ಅಂತ ಹೇಳಿ. ಅವು ನೋಡ್ರಿ, ಇಳಕಲ್ ಸಾರಿ ರೀ ಇವು.
ಇಳಕಲ್ ಸೀರೆ ಇವು.
ಇದು ಕಾಂಚೀಪುರಂ. ಇವು ಇಳಕಲ್ ಸ್ಯಾರಿ ನೋಡ್ರಿ. ಟೋಪ್ ಸೆರಗನಮ್ಮ ಇವು?
ಹ್ಞೂ, ಟೋಪ್ ಸೆರಗ ಇವು.
ಟೋಪ್ ಸೆರಗಿನ ಸೀರೆ.
ಟೋಪ್ ಸೆರಗ, ಬ್ಲೌಸ್ ಬಂದತ್ ನೋಡಿ ಇದ್ರಾಗ.
ಬ್ಲೌಸ್ ನೋಡ್ರಿ. ಅದು ಕಾಂಬಿನೇಷನ್ ಆಗುವಂಥದ್ದು ಅಪೋಸಿಟ್ ಇದ್ದದ್ದು ಇದು ಬರೋದ್ರಿ.
ಬ್ಲೌಸ್ ಇದು. ಬ್ಲೌಸ್ ಬಂದೈತಿ. ಇದು ಬ್ಲೌಸ್, ಇದು ಸೆರಗು.
ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ.
ಚಂದ ಐತಿ ಸೀರೆ, ಮಸ್ತ್ ಐತಿ.
ಅದೇ ರೀ. ಹೊಟ್ಟೆ ಒಳಗೆಲ್ಲ ಈ ಥರನ ಬರ್ತೈತಿ.
ಚಾಕ್ಲೇಟ್ ಥರ ಬಂದೈತಿ.
ಚಾಕ್ಲೇಟ್ ಸೀರೆ ಇದು. ಮತ್ತು ಇದು ಕಾಂಚೀಪುರಂ ಸಾರಿ ನೋಡ್ರಿ. ಇವತ್ತು ಬೆಳಿಗ್ಗೆ ಕೇಳಾಕತ್ತಿದ್ರಲ್ರಿ, ಬೆಳಿಗ್ಗೆದ್ದು ಮೆಸೇಜ್ ಹಾಕಿದ್ರಿ ನನಗೆ, ಕಾಂಚೀಪುರಂ ಸಾರಿ ಇದು ಬಿಡ್ರಿ ಅಂತ ಅಂದ. ಇದೈತೆ ನೋಡ್ರಿ, ಬಿಚ್ಚ ತೋರಿಸ್ಬಿಡ್ತೀನಿ ರೀ. ಅದೇ ರೀ, ಎಷ್ಟು ಚಂದ ಐತೆ ನೋಡ್ರಿ.
ಇದು ಬ್ಲೌಸು.
ಇದು ಬ್ಲೌಸ್.
ಇದು ಸೆರಗು, ಇದು ಸೆರಗು, ಇದು ಸೆರಗು.
ಸೆರಗು ನೋಡ್ರಿ, ಎಷ್ಟ್
ಭಾಳ ಚಂದ ಐತಿ ಇದು.
ಮಸ್ತ್ ಐತ್ರಿ ಇದು ಸೀರೆ. ಅದು ಸೇಮ್ ರೀ.
ತಗೋ.
ಇದು ತೋರ್ಸ್ಬಿಡನ್ರಿ.
ಹ್ಞೂ, ತೋರ್ಸೋಣ.
ಟೋಪ್ ಸೆರಗಿನ ಸೀರೆ.
ಟೋಪ್ ಸೆರಗಿನ ಸೀರೆ. ಹೌದಾ? ಇದ್ರಾಗ ಹ್ಞೂ, ಇದ್ರಾಗ ಹಸಿರು ಬ್ಲೌಸ್ ಬಂದೈತಿ.
ಎರಡು ಕೊಡ್ದವ್ರು ತಗೊಂಡ್ರಿ ಒಂದು. ಹಸಿರು ಬ್ಲೌಸ್ ಬರುತ್ತೆ ನೋಡ್ರಿ.
ಬರ್ತೈತಿ ನೋಡ್ರಿ. ಹೌದಾ? ಮಸ್ತ್ ಐತಿ ಸೀರೆ.
ಇವು ನೋಡ್ರಿ, ವರ್ಕ್ ಬ್ಲೌಸ್ ರೀ, ಫುಲ್ ವರ್ಕ್ ಬರ್ತೈತಿ ಬ್ಲೌಸ್. ಅದೇ ರೀ, ಇದೊಂದು ದಿವ್ಸ ತೋರ್ಸಂತಡಿಮ್ಮ. ಅದೇ ರೀ, ಈ ಥರ ತೋಳಿಗೆಲ್ಲ ಇದು ಬರುತ್ತೆ ರೀ. ಇದೈತೆ ನೋಡ್ರಿ ಇದು. ಹಿಂಗೆ ರೀ, ಎಷ್ಟು ಚಂದ ಐತೆ ನೋಡ್ರಿ. ಪ್ಲೇನ್ ಸಾರಿ ರೀ ಇದು. ಕಡಿಮೆ.
ಹಾಯ್.
ನೋಡ್ರಿ ಹೆಂಗೈತಿ ಅದು. ಅದೇ ರೀ.
ಮಸ್ತ್ ಐತಿ ನೋಡಿ.
ಹೆಂಗದ ನೋಡ್ರಿ ಸೀರೆ ಅಂತ, ಮೆತ್ತ ಹೋಗದ ನೋಡ್ರಿ.
ಮೆತ್ತಗದ.
ನೀವು ಹೆಂಗೆ ಉಟ್ಕೊಂತೀರಿ ಹಂಗೆ ಕುಂದಿರ್ತಾವ್ರಿ.
ಭಾರಿ ಅದ.
ಹ್ಞೂ ರೀ, ಸೇಮ್ ಸೆರಗಿರಿಗೆಲ್ಲ ಸೇಮ್ ಬರುತ್ತೆ.
ಸೆರಗೆಲ್ಲ ಸೇಮ, ಬ್ಲೌಸ್ ಬಂದೈತಲ್ಲ.
ಬ್ಲೌಸರ್ ಇದು.
ಬ್ಲೌಸ್ ಅಂತ ಚೇಂಜ್.
ಹ್ಞೂ ರೀ. ಅದೇ ಐತೆ ನೋಡ್ರಿ, ಇದು ಸೆರಗ್ರಿ ಇದು.
ಹ್ಞೂ, ಸೆರಗಿದ್ದ ಇದು. ಏನು ಉದ್ರಂಗಿಲ್ಲ, ಏನಿಲ್ಲ ಇದು.
ಏನಿಲ್ಲ ಉದ್ರ ಅಂತವಲ್ಲ ಅಲ್ರಿ. ಇದೆಲ್ಲ ಎಂಬ್ರಾಯ್ಡ್ರಿ ನೋಡ್ರಿ. ಎಂಬ್ರಾಯ್ಡ್ರಿ ಹಾಕಕನ ಎಷ್ಟು ರೊಕ್ಕ ಬೇಕ್ರಿ. ಮುತ್ತು ಅದಾವ್ರಿ, ಕುಂದನ್ ಮುತ್ತು ಹಚ್ಚಾರ, ಎಲ್ಲ ಅದ ನೋಡ್ರಿ ಇದ್ರಾಗ.
ತಗೋ. ಇದ್ರಾಗ.
ಆಮೇಲೆ ಗೋಲ್ಡನ್ ಸಾರಿ.
ಹ್ಞೂ, ಗೋಲ್ಡನ್ ಸಾರಿ ಭಾಳ ಕೇಳಕತ್ತ ತಡಿ, ಅದೊಂದು ಬಿಚ್ಚ ನಮ್ಮ.
ಹ್ಞೂ, ತಗೋ.
ಗೋಲ್ಡನ್ ಸಾರಿ ಇದ್ರೊಳಗೆ ಹಾಕಿ. ಇವು ಹಳೆಯಾಗಿದ್ರೆ ಚಂದ ಕಾಣೋದು. ಹಳೆಯಾಗಿದ್ರೆ.
ಇವು ಗೋಲ್ಡನ್ ಸೀರೆ ನೋಡ್ರಿ, ಫುಲ್ಲು ಗೋಲ್ಡನ್ ರೀ ಇವು. ಇದ್ರಾಗೂ ಬ್ಲೌಸ್ ಬರ್ತಾವ್ರಿ.
ಹ್ಞೂ
ಚಾಕ್ಲೇಟಿ ಫುಲ್ ಕಾಂಬಿನೇಷನ್ ಹಾಕಂತ ನೋಡ್ರಿಪ್ಪ ಇದ್ರೊಳಗೆ. ಇದನ್ರಿ ಚಾಕ್ಲೇಟ್ ಹೌದು ಇದಾರಿಪ್ಪ ಇದು?
ಹಾಂ ಹಾಂ.
ಇದು ಚಾಕ್ಲೇಟ್ ಅಲ್ಲ. ಈ ಥರದ್ದು ಒಬ್ರು ಹೊಲಸ್ಬಂದು ಹಿಂಗೆ ಅದ್ರ ಮ್ಯಾಗ ಇಟ್ಟು ಇದು ಮಾಡಿದ್ರು ಎಷ್ಟು ಚಂದ ಕಾಣಕಾಯ್ತು ಅಂತ ಹೇಳಿದ್ರೆ ಅಷ್ಟು ಚಂದ ಕಾಣಕಾಯ್ತು ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ ರೀ, ಚಾಕ್ಲೇಟಿ ಬ್ಲೌಸ್ ಹೊಲ್ಸ್ಕೋಬೇಕಂತ್ರಿ ಇದ್ರಾಗ. ಇದ್ರಾಗೂ ಬ್ಲೌಸ್ ಅದಾವ್ರಿ, ಆದ್ರೆ ಚಾಕ್ಲೇಟಿ ಮಸ್ತ್ ಕಾಂಬಿನೇಷನ್ ಅಂತ.
ಹ್ಞೂ
ಅದೇ ರೀ ಐತೆ ನೋಡ್ರಿ ಬ್ಲೌಸ್ ಇದ್ರಾಗ. ಇದ ಬ್ಲೌಸ್ ರೀ ಇದು. ಅದು ಮೇಲೆ ಸೆರಗ್ರಿ ಇದು.
ಸೆರಗದ.
ಹ್ಞೂ, ಇಲ್ಲೈತೆ ನೋಡ್ರಿ ಬ್ಲೌಸ್ ರೀ. ಇಲ್ಲೈತೆ ನೋಡ್ರಿ ಬ್ಲೌಸ್.
ಹ್ಞೂ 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 ಸೆರಗಲ್ಲ ಇದು.
ಇದು ಬ್ಲೌಸ್ ರೀ ಇದು. ಇದು ಸೆರಗ್ ನಾ ಹೊಡ್ಕೊಂಡದ್ರಿ. ಹಾಂ, ಇದು ಸೆರಗ್ರಿ.
ಹ್ಞೂ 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 ಹೌದು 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 ಹೌದು, ಏನು ತೆಗಿಬೇಕಲ್ಲ ಬೇ ಇದನ್ನು.
ಇಷ್ಟ ಇದು ಮಡಿಚ್ ಹೊಲಿಬೇಕಲ್ರಿ ಇದು. ಹಿಂಗೆ ಮಡಿಚ್ ಹೊಲಿದ್ರೆ ಇಷ್ಟು ಕಟ್ ಮಾಡಿ ಹೊಲಿತಾರೆ. ಕಟ್ ತೆಗಿಬೇಕ್ರಿ ಅದನ್ನು. ಹ್ಞೂ, ತೆಗಿಬೇಕ್ರಿ ಅದನ್ನು.
ಹ್ಞೂ ಚಂದ ಐತೆ ನೋಡಿ ಇದು.
ಮಸ್ತ್ ಐತ್ರಿ. ಇವು ಟಿಸು ಸಿಲ್ಕ್ ನೋಡ್ರಿ, ಭಾಳ ಮೆತ್ತನ ಸೀರೆ ನೋಡ್ರಿ.
ಟಿಸ್ಸು ಸಿಲ್ಕ್
ಶೈನಿಂಗ್ ಹೊಡಿತಾವ್ರಿ ಸೀರೆ. ಅದೇ ರೀ, ಸೂಪರ್ ಸೀರೆ ರೀ ಇವು. ಇದು ಸೆರಗ್ ಬರತ್ರಿ ಇದು.
ಹ್ಞೂ
ಸೆರಗ್ ನೋಡ್ರಿ ಎಷ್ಟು ಐತ್ರಿ. ಹೆಂಗೈತೆ ನಮ್ಮ ಜಗ್ ಜಗ್ ಅಂತೈತ್ರಿ.
ಸೆರಗು ಜಗ್ ಜಗ್ ಅಂತ ನೋಡಿ ಸೆರಗು.
ಹ್ಞೂ, ಬ್ಲೌಸ್ ಇಲ್ಲ ಹತ್ರ ಇಲ್ಲಿ ಬ್ಲೌಸ್ ಐತಿ ನೋಡ್ರಿ.
ಹ್ಞೂ ಇಲ್ಲಿ ಬ್ಲೌಸ್ ಇದು.
ಇದ್ರೊಳಗೆ ಇದೊಂದು ಕಲರ್ ಐತ್ರಿ, ಎರಡು ಅದಾವ.
ಅದಾವ ಬೇ ಇನ್ನೂ?
ಹಾಂ.
ಇಲ್ಲ ರೀ, ಹೋದ್ರಿ ಎಲ್ಲ ಖಾಲಿ ಅದು.
ಹೋದ್ವಾ?
ಹ್ಞೂ, ಎರಡು ಹೋದವ್ರಿ. ಹೆಂಗೆ ಮಮ್ಮ ಇವು ಹಾಕಾದ್ರಿ. ಇವು ವರ್ಕ್ ಬನಾರಸಿ ಒಳಗೆ ನೋಡ್ರಿ ಸೀರೆ.
ಹ್ಞೂ
ಇದೊಂದು ಹೋತಲ್ಲ ಮಮ್ಮಿ.
ಹಾಂ,
ಹೋತಾ ಎಂತದ?
ಹಾಂ.
ಹೋಗ್ಯಾವಂತಂದ್ರೆ ಭಾಳ ಹೋದ್ರಿ ಸೀರೆ.
ಹೌದಾ?
ಹ್ಞೂ ನೋಡ್ರಿ.
ಬನಾರಸ್ ಸ್ಯಾರಿ ನೋಡಿದು.
ಹಾಂ, ನೋಡ್ರಿ ಹೆಂಗೈತೆ ನೋಡ್ರಿ ಸೀರೆ ಇದು.
ಬನಾರಸ್.
ಮಸ್ತ್ ಐತೆ ಅವನು.
ಹ್ಞೂ ಬ್ಲೌಸ್
ಬ್ಲೌಸ್ ತೋರ್ಸ್ ಮಲ್ಲಿ. ಬ್ಲೌಸ್ ಅಲ್ಲಿ ಐತೆ ನೋಡ್ರಿ. ಹಾಂ, ಅಲ್ಲಿ ಐತೆ ನೋಡ್ರಿ.
ಇಲ್ಲೇ ಐತೆ ಬ್ಲೌಸ್.
ಹ್ಞೂ, ಬ್ಲೌಸ್ ರೀ.
ಹೌದಾ?
ಅದಕ್ಕೆ ದಡಿ ನೋಡ್ರಿ ಅಂತ ದಡಿ ಬಂದೈತೆ ರೀ.
ಹ್ಞೂ ದಡಿ ಬಂದೈತಿ ಇದು, ದಡಿ ಇದು.
ಅದೇ.
ಇದು ಬ್ಲೌಸ್ ಇದು.
ಹ್ಞೂ ರೀ, ಅದ್ರ ಬ್ಲೌಸ್ ರೀ.
ಅದ್ರದ್ದು ಅದು ಹೂ ಎಲ್ಲ ಬಂದೈತಿ ನೋಡು. ಬ್ಲೌಸ್ ಹೂ ಎಲ್ಲ ಬಂದೈತಿ.
ಹ್ಞೂ, ಗೋಲ್ಡನ್ ಕಲರ್ ಹೂವೆಲ್ಲ ಬರುತ್ತೆ.
ಅದ್ರೊಳಗೆ ಕಲರ್ಸ್.
ಕಲರ್ಸ್ ಅದಾವೆ.
ಕಲರ್ಸ್ ತಡಿ, ಕಲರ್ಸ್ ಯಾವ್ದು ಅದ್ರಾಗ ತಂಬರ್ಲಿ.
ಬನಾರಸ್. ಹ್ಞೂ ಕಲರ್ಸ್ ಇದು ಒಂದೈತಿ. ಇದು ಎಲ್ಲ ಆ ಒಳಗೆ ಬನಾರಸ್ದಾಗ ಇದು ಒಂದೈತಿ, ಇದು ಒಂದೈತಿ.
ಹಸಿರು ಕಲರ್ದು. ಇವೆರಡು ಸೇಮ್ ಕಲರ್ ರೀ. ಇದು ಡಿಸೈನ್ ಅಷ್ಟ ಬೇರೆ ಬೇರೆ.
ಡಿಸೈನ್ ಬೇರೆ ಬೇರೆ ಐತಿ.
ಹ್ಞೂ ಇದು ಒಂದು ಚಾಕ್ಲೇಟ್ ಐತಿ.
ಹಾಂ.
ಕಾಫಿ ಕಲರ್ ಚಾಕ್ಲೇಟ್ ಐತಿ. ಅದೊಂದು ಕೆಂಪು ತೋರಿಸಿ.
ರಾಣಿ ಪಿಂಕ್.
ಹ್ಞೂ, ಕೆಂಪು ಅಂತ ಐತಿ ನೋಡ್ರಿ.
ಹ್ಞೂ ರಾಣಿ ಪಿಂಕ್ ಒಂದೈತಿ.
ಆಮೇಲೆ ಡೆಲಿವರಿ ನೋಡ್ರಿ.
ಹ್ಞೂ
ಇವು ಡೆಲಿವರಿನ ಸೀರೆ ನೋಡೋಣ. ಒಂದು ಬಿಚ್ಚಿರಿ ಅದನ್ನ.
ಯೆಲ್ಲೋ ಕಲರ.
ಇದನ್ನೊಂದು ಇದನ್ನು ಬಿಚ್ಚಿಡಿ.
ಇದನ್ನ ಬಿಚ್ಚಂದ್ರೆ
ಇದೊಂದು ಇದು ಬನಾರಸ್.
ನೀಲಿ ಕಲರ್.
ಹ್ಞೂ
Purple colour.
Purple.
Banaras ಇದು.
ಬಳ್ಳಿ ಬಳ್ಳಿ ಬಂದೈತ್ರಿ ಎಲ್ಲ ಹೊಟ್ಟೆ ಒಳಗೆಲ್ಲ ರೀ.
ಹ್ಞೂ ಹೊಟ್ಟೆಗೆಲ್ಲ ಬಳ್ಳಿ ಬಂದೈತಿ ಇದು.
ಅದೇ ರೀ, ಈ ಥರ ಐತೆ ನೋಡ್ರಿ.
ಸೆರಗಿದು.
ಹ್ಞೂ, ಬ್ಲೌಸ್ ಇಲ್ಲೇ ಇದ್ರ ಕೆಳಗೆ ಇರ್ತೈತಿ.
ಇದು ಸೆರಗಿದು.
ಇಲ್ಲೇ ಐತೆ ನೋಡ್ರಿ ಬ್ಲೌಸ್ ಇದು.
ಹ್ಞೂ ಬ್ಲೌಸ್ ಇಲ್ಲ. ಇದು ಬ್ಲೌಸ್ ಬಂದೈತಿ.
ಹ್ಞೂ, ಇದು ಬ್ಲೌಸ್ ರೀ.
ಹೌದಾ? ಇದು ಬ್ಲೌಸು ಹೊಟ್ಟೆ ಒಳಗೆಲ್ಲ ಹಿಂಗೆ ಬಳ್ಳಿ ಬಂದೈತಿ.
ಮಸ್ತ್ ಐತಿ ನೋಡ್ರಿ ಸೀರೆ ಇದು. ಹಿಂಗೆ ಸ್ಟೋನ್ ವರ್ಕ್ ರೀ. ನಾಲ್ಕು ಕಲರ್ ಅದ ನೋಡ್ರಿ ಇದ್ರಾಗ. ನೋಡ್ರಿ ಹೆಂಗದ ಈ ಸೀರೆ. ಮೊದಲು ಹಾಕ್ಸಿದ್ವೆಲ್ಲ ಖಾಲಿ ಆಗ್ಯಾವ್ರಿ. ಅದೇ ರೀ.
ಭಾರಿ ಅದಾವ.
ಕರೆಕ್ಟ್ ಕಾಣಕೈತಲ್ಲ ರೀ ಪದ್ರ ಹೋದ್ರ. ಅದೇ ರೀ, ಹೆಂಗದ ನೋಡ್ರಿ.
ಕಾಣತೈತಿ. Blouse plain.
Plain blouse.
Plain blouse. ಹೊಟ್ಟೆ ಒಳಗೆಲ್ಲ ಹಿಂಗೆ ಐತಿ ಇದು.
ಇಲ್ಲ ಐತೆ. ಹಿಂಗೆ ಇರ್ತೈತೆ ರೀ. ಈ ಥರ ಐತೆ ನೋಡ್ರಿ ಕಲರ್.
ಅದು ನಾಲ್ಕು ಕಲರ್ ಅದಾವ.
ಇದ್ರೊಳಗೆ ನಾಲ್ಕು ಕಲರ್ ಅದ ರೀ.
ಪಿಂಕ್, ಗ್ರೀನ್, ಬ್ಲೂ.
ಇದು ಒಂದು ರೀ, ಇದು ಒಂದು, ಇದು ಒಂದು, ನಾಲ್ಕು ಕಲರ್ ಅದಾವ.
ನಾಲ್ಕು ಕಲರ್ ಅದಾವ ರೀ. ಆಮೇಲೆ ಇದು ಗ್ರ್ಯಾಂಡ್ ಸ್ಯಾರಿದ್ರೊಳಗೆ ಇದೊಂದು ಐತೆ ನೋಡ್ರಿ, ರೆಡ್ ಕಲರ್.
ಇವು ಚಲೋ ಅದಾವ ಸೀರೆ. ಇದೊಂದು ಬಿಚ್ಚಿ ತೋರಿಸ್ತೇನೆ ಬೇ. ದಾರ ಕಟ್ಟಿದ್ದೈತೆ ತಡಿ ಇದಕ್ಕೆ ಹೆಂಗೆ.
ದಾರ ಕಟ್ಟಿದ್ದು ಬಿಚ್ಚಂಗಿಲ್ಲ ಅಂತಡ್ರಮ್ಮ.
ಮತ್ತೆ ಯಾಕೆ ದಾರ ಬಿಚ್ಚಬೇಕು? ಇಲ್ಲ.
ಗೋಲ್ಡನ್ ಅನ್ರಿ ಮೈದ.
ಗೋಲ್ಡನ್ ಕಲರ್, ಚಾಕ್ಲೇಟ್ ಜಂಪರ್ ಮಸ್ತ್ ಎದ್ದು ಕಾಣಿಸ್ತೈತೆ ಬಿಡು. ಹೌದಾ?
ಮಸ್ತ್ ಐತಿ, ಮಸ್ತ್ ಐತಿ ಸೀರೆ.
ಸೆರಗಿದು ಇದು ಇಲ್ಲಿ ಜಂಪರ್ ಬಂದೈತಿ.
ಇದು ಬ್ಲೌಸ್ ಐತಿ ನೋಡ್ರಿ. ಇದೈತೆ ನೋಡ್ರಿ ಚಾಕ್ಲೇಟ್.
ಬ್ಲೌಸ್ ಚಾಕ್ಲೇಟ ಬಂದೈತಿ. ಅದಕ್ಕೆ ಅದಕ್ಕೆ ಭಾಳ ಚಂದ ಆಕತಿ. ಮೆತ್ತೋಗೈತಿ ನೋಡಿ ಸೀರೆ.
ಮಸ್ತ್ ಅದಾವಲ್ಲ ಇವು.
ಭಾರಿ ಐತಿ ಮೈಸೂರು ಸಿಲ್ಕ್ ಒಳಗೆ.
ಮೈಸೂರು ಸಿಲ್ಕ್ ಒಳಗೆ ಕಲರ್ ಅದಾವಮ್ಮ. ಇದ್ರೊಳಗೆ ಕಲರ್ ಅದ ನೋಡ್ರಿ. ಇದೊಂದು, ಅದು ಒಂದು, ಇನ್ನೊಂದು ಎಲ್ಲೈತಿ ಕಲರ್ ಅಕ್ಕ?
ಆಮೇಲೆ ಅದು ಬಂಗಾರ ಕಲರ್ದು ಒಂದು ಐತಲ್ಲ ಅಲ್ಲಿ.
ಅಲ್ಲೇ ಐತ್ರಿ ಬಂಗಾರ ಕಲರ್. ಅಲ್ಲೇ ಐತಿ ನೋಡಮ್ಮ ಅದೊಂದು ಇನ್ನೊಂದು.
ಮೂರು ಅದಾವ.
ಮೂರ ಉಳ್ದಾವ ನೀವು ಈಗ.
ಹಾಂ,
ಮೂರ ಉಳ್ದ್ರ ನೋಡಮ್ಮ. ಫಸ್ಟ್ ಖಾಲಿ ಅದ. 10 ಸೀರೆ ಇದ್ರು, 10 12 ಸೀರೆ ಇದ್ದು ಮಾವು.
ಚಾಕ್ಲೇಟ್ ಕಲರ್ದು ಬಿಚ್ಚು ಮಮ್ಮಿ.
ಚಾಕ್ಲೇಟ್ ಬಿಸಿ ಮೈಸೂರು ಸಿಲ್ಕ್ ಸಾರಿ ನೋಡ್ರಿ. ಮೈಸೂರು ಸಿಲ್ಕನ್ನ ಏನ ಅಂತಾರಲ್ಲ ಹಂಗ.
ಮೈಸೂರು ಸಿಲ್ಕ.
ಮೈಸೂರು ಸಿಲ್ಕ.
ಅದೇ ರೀ. ಬ್ಲೌಸ್ ಇದ್ರಾಗ ಐತ್ರಿ.
ಫುಲ್
ಬ್ಲೌಸ್ ಇದ್ರೊಳಗ ಬಂದಿರ್ತೈತಿ.
ಬ್ಲೌಸ್ದೊಳಗೆ ಬರ್ತೈತ್ರಿ, ಹಾಗಾಗಿ ವೈಟ್ ಬ್ಲೌಸ್ ಬರಲ್ಲ ಇದಕ್ಕೆ.
ಬರಲ್ಲ ಇದ್ರೊಳಗೆ. ಬ್ಲೌಸ್ ಅದ್ರಾಗ ಐತಿ. ಈ ಥರ ರೀ. ಇದ್ರೊಳಗೆ ಕಲರ್ ಎಷ್ಟು ಅದ ನಾವು?
ಇದ್ರೊಳಗೆ ಒಂದು 7 ಕಲರ್ ಅದಾವ. ಚಾಕ್ಲೇಟಿ, ರೆಡ್.
ಉಳ್ಕಿದ್ ಹೋದ್ವು ನಾವು.
ರೆಡ್ ಹೋದ್ವಾ?
ಐತ್ರಿ,
ಹೋಗ್ಯಾವ ರೆಡ್.
ಹೋದಲ್ಲ, ಒಂದು ಐತಿ.
ಇನ್ನೊಂದು ಐತಿ. 1, 2, 3, 4, 5, 6, 7 ಕಲರ್ ಅದ ನೋಡಿ.
ಹಾಂ
7 ಕಲರ್ ಅದ ನೋಡ್ರಿ. ಇದು ಒಂದು ರೀ. ಆಮೇಲೆ ಇದೊಂದು ಬ್ಲೂ ರೀ. ಇದೊಂದು ಪರ್ಪಲ್ ರೀ. ಇದೊಂದು ರೆಡ್. ಇದೊಂದು ಬ್ಲೂ ಕಲರ್. ಇದು ಪಿಂಕ್ ಕಲರ್. ಇದು ಚಾಕ್ಲೇಟಿ ರೀ. ಇದು ಚಾಕ್ಲೇಟಿ ಕಲರ್.
ಹ್ಞೂ
ಕಲರ್ ಇದು ನೋಡ್ರಿ.
ಕಾಫಿ ಕಲರ್ ಇದು.
ಹೆಂಗೈತಿ ನೋಡ್ರಿ, ಮಸ್ತ್ ಅದ ನೋಡಮ್ಮ ಅಮ್ಮ ಇವು ಸೀರೆ.
ಮೆತ್ತೋಗದ ನೋಡಿ ಸೀರೆ, ಹಾಳಿಲ್ಲ ಏನಿಲ್ಲ.
ಏನಿಲ್ರಿ, ಸೂಪರ್ ಆದಂಥ ಸೀರೆ ನೋಡ್ರಿಪ್ಪ.
ಹ್ಞೂ, ಸೆರಗು ಹಸಿರು ಸೆರಗು.
ಬ್ಲೌಸ್ನ ಅದ್ರದ್ದು ಅಪೋಸಿಟ್ ಇರತ್ತಲ್ರಿ ಅಂತಂದು.
ಹ್ಞೂ, ಹಸಿರ್ದ ಬಂದೈತಿ.
ಹ್ಞೂ.
ಹಾಂ, ಗಿಳಿ ಹಸಿರು ಬ್ಲೌಸ್ ಮಸ್ತ್ ಐತಿ ನೋಡಿ.
ಮಸ್ತ್ ಐತಿ ನೋಡ್ರಿಪ್ಪ. ಮೆತ್ತನ ಅಂದ್ರೆ ಅಷ್ಟು ಮೆತ್ತ ನೋಡ್ರಿ. ರೇಷ್ಮೆ ಸೀರೆ ಅಂತಾರ ಅಮ್ಮಾರಿ ಇವಕ್ಕೆ.
ರೇಷ್ಮೆ, ಹಾಂ, ರೇಷ್ಮೆ ಸೀರೆ ಇವು.
ಅಷ್ಟು ಇದಾವ ನೋಡ್ರಿ ಇವು.
ರೇಷ್ಮೆ ಇದ್ದಂಗೆ ಅದಾವೆ, ಮಸ್ತ್ ಅದಾವೆ ರೇಷ್ಮೆ ಇವು.
ನೋಡ್ರಿ ಎಷ್ಟು ಸ್ಮೂತ್ ಅದಾವ, ಶೈನಿಂಗ್ ನೋಡ್ರಿ ಇವು ಸೀರೆ ಹಂಗದ ನೋಡ್ರಿ.
ಹ್ಞೂ,
ಮಡ್ಚಿದ್ನಂದ್ರೆ ಇಷ್ಟ ಇಷ್ಟ ಹಾಕೋರಿ, ವೇಟ್ ನೋಡಿದ್ರೆ ಹಂಗದಾವ್ರಿ ಸೀರೆ. ಅದೇ ರೀ ನೋಡ್ರಿ,
ಮಸ್ತ್ ಅದಾವ ನೋಡಿ ಸೀರೆ.
ಕಲರ್ ಸೇಮ್ ಕಾಣಕಾಯ್ತಿಲ್ಲ.
ಹಾಂ.
ಹ್ಞೂ, ಬ್ಲೌಸು
ಜಂಪಾಗೈತಿ, ಬ್ಲೌಸ್ ಐತಿ ಇದ್ರೊಳಗೆ.
ಇದು ಸೆರಗ ಬರತ್ರಿ ಇದು.
ಹ್ಞೂ, ಇಲ್ಲೈತಿ ನೋಡು.
ಬ್ಲೌಸ್ ಅದಮ್ಮ. ಅಲ್ಲಲ್ರಿ, ಚಾಕ್ಲೇಟ್ನ ಬಂದಿರತ್ತೆ ಅದು ಬ್ಲೌಸ್.
ಹ್ಞೂ
ಹ್ಞೂ, ಅಲ್ಲೈತೆ ನೋಡ್ರಿ.
ಹ್ಞೂ, ಇಲ್ಲೈತಿ, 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 ಬ್ಲೌಸ್ ಇಲ್ಲೈತಿ.
ಹ್ಞೂ, ಇದು ಬ್ಲೌಸ್
ಹಾಂ, ಇದು ಬಂದೈತಿ, ಕೆಂಪು ಕಲರ್ ಚಾ ಬಂದೈತಿ, ಗುಲಾಬಿ ಕಲರ್.
ಪಿಂಕ್ ಕಲರ್ನ ಬ್ಲೌಸ್ ಬಂತ್ರಿ. ಹ್ಞೂ ರೀ,
ಹ್ಞೂ, ಭಾರಿ ಐತಿ ಬಿಡು, ಮೆತ್ತೋಗೈತಿ ನೋಡಿ ಸೀರೆ.
ನಿನ್ನೆ ಬೆಂಗಳೂರು ಒಂದು ತೊಗೊಂಡ್ರಿ ಇದ್ರಾಗ ಸೀರೆ.
ಹ್ಞೂ,
ಇದ್ರಾಗ ಕಲರ್ಮ
ಕಲರ್ ಅದಾವೆ. ಇದೊಂದು ಕಲರ್ ಐತೆ, ಇದೊಂದು ಐತಿ, ಇದೊಂದು ಐತಿ.
ಅಲ್ಲಿ ಹಿಂದೊಂದು ಐತ್ರಲ್ಲಿ.
ಇನ್ನೊಂದಿಲ್ವಾ?
ಈಗ ಮಮ್ಮಿ ಅಲ್ಲೊಂದು ಐತಿ ನೋಡಲ್ಲಿ.
ಎಷ್ಟಾರದ ಈಗ ಅವು? ಇದನ್ನ ಹಾಂ, ಇವು ಮತ್ತೆ ಇದ್ರ ಬರ್ತವೆ.
ಹಾಂ.
ಜರ ಜರ ಅಂತಾರಲ್ಲ, ಜರದವ.
ಹ್ಞೂ, ಅವು ಮೆತ್ತಗದಾವ.
ಇನ್ನು ಮೆತ್ತಗದಾವು.
ಮೆತ್ತನ್ ಸೀರೆ. ಹ್ಞೂ, ಅದು ಜರ್ನ ಹಂಗ. ಇದು ನೋಡ್ರಿ ಹೆಂಗೈತ್ರಿ ಸೀರೆ.
ಇಂಗ್ಲೀಷ್ ಕಲರ್.
ಇಂಗ್ಲೀಷ್ ಕಲರ್ ಅಂತ ನೋಡ್ರಿ, ಇಂಗ್ಲೀಷ್ ಕಲರ್ ಎಷ್ಟದಮ್ಮ
ಹ್ಞೂ
ಅಲ್ಲೇ ರೀ. ಎಷ್ಟು ಪನ್ನ ಅದ ನೋಡಮ್ಮ ಸೀರೆ ನೋಡಿ.
ಹ್ಞೂ, ಪನ್ನ ಭಾಳ ಅದಾವೆ, ಮಸ್ತ್ ಅದಾವ ನೋಡಿ ಸೀರೆ.
ಅದೇ ರೀ.
ಹೌದಾ?
ಫುಲ್ ಶೈನಿಂಗ್ ಅದಾವ.
ಹ್ಞೂ,
ಹ್ಞೂ, ಶೈನಿಂಗ್ ಅದಾವೆ ಸೀರೆ. ಬ್ಲೌಸ್ ಇದು, ಬ್ಲೌಸ್ ಇದು ಅದ್ರದ್ದು.
ಬ್ಲೌಸ್. ಹಾಂ, ಅದು ಬ್ಲೌಸ್.
ಎಷ್ಟು ಶೈನಿಂಗ್ ಅದ ನೋಡಿ ಸೀರೆ ಇವು.
ಹ್ಞೂ,
ಸೆರಗು ನೋಡಿ ಹೆಂಗೈತಿ.
ಮಸ್ತ್ ಅದಾವ.
ಹ್ಞೂ
ಇದು ಕಾಂಚೀಪುರ ಮೇನ್ ಮಮ್ಮಿ.
ಹಾಂ, ಇದು ಕಾಂಚೀಪುರಂ ಸ್ಯಾರಿ ನೋಡಮ್ಮ.
ಹ್ಞೂ, ಕಾಂಚೀಪುರಂ ಸೀರೆ ನೋಡ್ಬಿ,
ನೋಡಿ ಇದನ್ನ ಹೆಂಗೈತಿ ಇದೆ.
ಸೆರಗು ನೋಡ್ಬಿ ಇದ್ರದ್ದು.
ಸೆರಗ್ ನೋಡಿ ಎಷ್ಟು ಗ್ರ್ಯಾಂಡ್ ಐತಿ.
ಹ್ಞೂ,
ಹ್ಞೂ, ಎಷ್ಟು ಗ್ರ್ಯಾಂಡ್ ಐತಿ ಸೆರಗಿದು. ಇದು ಬ್ಲೌಸ್ ನೋಡಿದು.
ಜಂಪಾಗಿದ್ದು ಬ್ಲೌಸ್ ನೋಡಿವ ಹೆಂಗೈತಿ, ಮಸ್ತ್ ಐತಿ ಬ್ಲೌಸ್.
ಬ್ಲೌಸ್ ಹಾಂ ಭಾರಿ ಐತಿ.
ಹ್ಞೂ, ಇದು ಬ್ಲೌಸ್ ನೋಡಿ, ಮಸ್ತ್ ಐತಿ ಸೀರೆ. ಎಲ್ಲ ಒಳಗೆಲ್ಲ ಈ ಥರ ಕಲರ್ ಬಂದೈತ್ರಿ.
ಹ್ಞೂ, ಕಲರ್ ಹಿಂಗೆ ಬಂದೈತಿ ಹೌದಾ?
ಈಗ ಐತ್ರಿ, ಇದೈತಲ್ರಿ ಈ ಥರ ಕಲರ್.
ಹ್ಞೂ,
ಮಸ್ತ್ ಅದ ನೋಡ್ರಿಪ್ಪ ಸೀರೆ. ಸೀರೆಗೆ ಏನು ಹೆಸರು ಇಡುವಂಗಿಲ್ಲ ಅಲ್ರಿ, ಹಂಗದ.
ಇದು ಸ್ಟೋನ್ ಮಡಿ ಒಳಗೆ ನೋಡ್ರಿ ಇವು. ಅದೇ ರೀ, ನೋಡ್ರಿ ಇದು ಹೆಂಗೈತ್ರಿ ಸೀರೆ.
ಹೆವಿ ವರ್ಕ್ ಐತಿ.
ಮಸ್ತ್ ಸೀರೆ ಇತ್ತು ಅದೇ ರೀ. ನೋಡ್ರಿ, ಬ್ಲೌಸ್ ರೀ ಇದು. ಈ ಕಡೆ ಇದ್ದದ್ದು ಇದು.
ಹ್ಞೂ.
ಇದು ಬ್ಲೌಸ್ ಇರುತ್ತೆ ನೋಡ್ರಿ ಇದು.
ಬ್ಲೌಸ್ ನೋಡಿ.
ಹ್ಞೂ, ಅದೇ ರೀ. ನಮ್ಮ ಮಾರಿ ಪೆನ್ನ ಬ್ಲೌಸ್ ಅದನ್ನ ಅರ್ಧಂಬರ್ಧ ಮಾಡಿಟ್ಟಾಳ್ರಿ.
ಹ್ಞೂ.
ಹಾಂ, ಅಂಥದ್ರೊಳಗೆ ರೀ. ಇವು ಡೈಲಿ ವೇರಿನ ಸೀರೆ ನೋಡ್ರಿ ಇವು. ಐದಾವನು ಅದ್ರಾಗ ಇನ್ನೂ ಕಲರ್ ಎಲ್ಲಿ ಇಟ್ಕೊ ಅಷ್ಟು ಕೊಡಮ ನಾವು ಡೈಲಿ ವೇರಿನ ಯಾವ ಅದಾವ್ರಿ. ಹ್ಞೂ, ಇದಾವ ನೋಡ್ರಿ. ಅದ್ರಿ ಭಾಳ ಹೋದ್ರಿ ಇಂಥದ್ರೊಳಗೆ ಸೀರೆ ಇವು.
ಹ್ಞೂ.
ಇವು ಇನ್ನು ಮೂರ ಹೋದವು ನೋಡ್ರಿ ಇವು. ಮತ್ತು ಇವು ರೀ
ತಗೋ.
ಇಂಥದ್ರೊಳಗೆ ರೀ.
ಹ್ಞೂ.
ಇವು ಲೈಟ್ ಲೈಟ್ ಕಲರ್ ಇವು. ಇದ್ರೊಳಗೆ ಡಾರ್ಕ್ ಕಲರ್ ಅದಾವ ರೀ.
ಹ್ಞೂ.
ಇವು ಹಳದಿ ರೀ. ಮತ್ತು ಹಳದಿ ಒಂದು ಬಿಚ್ಚಿ ತೋರಿಸ್ರಿ ಅಂತೀರಿ. ಅಮ್ಮ, ಇದು ಮುಖ ಮೇಲೆ ಇಲ್ಲೇ ಅದ ನೋಡ್ರಿ ಮೆತ್ತಂದ್ರೊಳಗೆ ರೀ.
ಚಂದ. ಏ, ಏನು ಮೆತ್ತಗೈತಿ ಬೇ ಅರಿಬಿ ಇದು.
ಹ್ಞೂ, ಮೆತ್ತಗದ ನೋಡಮ್ಮ ರೀ. ಇಲ್ಲ ಪೂರ ಬಿಚ್ಬಿಟ್ಟೇನ್ರಿ ಇದನ್ನ?
ಬಿಚ್ಚಿ ಬಿಡು ಒಂದು.
ತಂದ ಬ್ಲೌಸ್ ಇಲ್ಲ ಐತಿ ನೋಡ್ರಿ.
ತಗೋ, ಆಯ್ತು, ಬ್ಲೌಸ್ ನೋಡೋದು ಮಸ್ತ್ ಚಂದ ಐತಿ ಬಿಡು.
ಅದೇ ರೀ. ಹ್ಞೂ, ಇದು ಬ್ಲೌಸ್ ನೋಡ್ರಿ.
ಹ್ಞೂ.
ಈ ಥರ ಬ್ಲೌಸ್ ಬರ್ತಾವ ನೋಡ್ರಿ.
ಅಷ್ಟೇ ಇಂಥದ್ದು ತಗೋಬೇಕಿಲ್ಲ, ಚಂದ ಇತ್ತಿದು.
ಅವ್ರು ಇಂಥದ್ರೊಳಗೆ ತೊಗೊಂಡೋಗ್ಯಾರಿ. ಅದು ಸ್ವಲ್ಪ ಏನೋ ಗೋಲ್ ಗೋಲ್ ಏನೋ ಬಂದಂಗಿತ್ತು ರೀ. ಅದು ಅಂಥದ್ದು ಡಿಸೈನಿಂದ ಹೋದ್ರಿ ಅವ್ರು. ಅದೇ ರೀ.
ಇದು ಚಂದ ಐತಿ ನೋಡು.
ಚೆಕ್ಸಿನ ಚಂದ ಐತೇನ್ರಿ ಇದು?
ಚಕ್ ಚಂದ ಐತಿ.
ಮಸ್ತ್ ಐತಿ.
ಪೂರ ಸೇಮ ಬಂದೆ ತಗೋ ಮಮ್ಮಿ.
ಈ ಸಲ ತಂದೆ ಅಂದ್ರೆ ಇಂಥವು ತರನ್ವ.
ಹಾಂ, ಮಸ್ತ್ ಅದಾವ ಇವು.
ಮಸ್ತ್ ಅದಾವ ಸೀರೆ. ಏ, ಪನ್ನಾನು ಭಾಳ ಅದಾವೆ.
ದೊಡ್ಡ ದೊಡ್ಡ ಪನ್ನ ಅದ ರೀ.
ದೊಡ್ಡ ಪನ್ನ ಅದಾವು, ಜಂಪರ್ ಐತಿ.
ದೊಡ್ಡದು. ಇದು ಶರ ನೋಡ್ರಿ ಈ ಕಡೆ ಅದು.
ಹಾಂ,
ಇದು ರೀ ಭಾರಿ ಚಂದ ನೋಡ್ರಿ ಇವು ಸೀರೆ.
ಇಂಥವು ತಗೊಂಬ ನಾನು. ಭಾಳ ಚಲೋ ಅದಾವ ಬಿಡ ಇವು.